ಸಾಮಾಜಿಕ ಪ್ರಜಾಪ್ರಭುತ್ವ ಪಿತಾಮಹ ಬಸವಣ್ಣ 12ನೇ ಶತಮಾನದಾಗ ಕಲಿಕೇತ ಬೊಮ್ಮಯ್ಯ, ಕಲಿಕೇತ ಬೊಮ್ಮಯ್ಯನ ಮೂಲಕನ ಕಿಳಿಕ್ಯಾತ್ರಂದ್ರೆ ಯಾರು, ಅವರ ಪ್ರತಿಭೆ ಎಂಥದ್ದು, ಅಕ್ಷರ ಜ್ಞಾನ ಇದ್ದಿದ್ರೂ ಕೂಡ ನೆನಪಿನ ಶಕ್ತಿಯಿಂದ ಇಡೀ ಜಗತ್ತನ್ನು ಅಲ್ಲಾಡಿಸ್ತಕ್ಕಂಥ ಮಹಾತ್ಮ ಕಲಿಕೇತ ಬೊಮ್ಮಯ್ಯ, ಚೌಡಯ್ಯ, ಬಹುರೂಪಿ ಚೌಡಯ್ಯ ತಮ್ಮ ನೂರಾರು ಶರಣರ ಮೂಲಕ ಫಸ್ಟ್ ಜಗತ್ತಿಗೆ ಕೊಟ್ಟವರೇ ಮಹಾತ್ಮ ಬಸವಣ್ಣ. ಸಾಮಾಜಿಕ ನ್ಯಾಯ, ಸಾಮಾಜಿಕ ಸಮಾನತೆ, ಸಾಮಾಜಿಕ ಗೌರವ. ಸೊ ಮೊದಲು ಅವ್ರಿಗೆ ಗೌರವ ಸಲ್ಲಿಸಬೇಕು. ಅಲ್ಲಿನ ಸ್ಟಾರ್ಟ್ ಆಗ್ತದೆ ಕಲಿಕೇತ ಬೊಮ್ಮೆನ ಮೂಲಕ ಕಿಳಿಕ ಸಮುದಾಯ ಅಂತಕ್ಕಂಥದ್ದು. ಬಟ್ ಗೊಂದಲ ಎಲ್ಲಿ ಸೃಷ್ಟಿಯಾಯಿತು? 1976ಕ್ಕಿಂತ ಮುಂಚೆ ಕೊರ್ಮ, ಕೊರ್ಚ, ಬೋವಿ, ಲಂಬಾಣಿ, ವಡ್ಡ ಇವೆಲ್ಲ ಸಮುದಾಯಗಳು BCMದಾಗಿದ್ದು, ಬ್ಯಾಕ್ವರ್ಡ್ ಕಮಿಟಿ ಒಳಗಿದ್ದು. ಅಲ್ಲಿ ದಿವಂಗತ ದೇವರಾಜ ಅರಸು ಅವರ ಧಾರಾಳತನದಿಂದ 78 ಒಳಗೆ ಈ ಎಲ್ಲ ಶೋಷಿತ ಸಮುದಾಯಗಳನ್ನು, ಅಲೆಮಾರಿಗಳನ್ನು, ಅತಿ ಅಲೆಮಾರಿಗಳನ್ನು ಶೆಡ್ಯೂಲ್ ಕಾಸ್ಟ್ನಲ್ಲಿ ತರಬೇಕಂತ ತೀರ್ಮಾನದ ಪ್ರಯುಕ್ತ 1977ರ ನಂತರ ಕೇಂದ್ರ ಸರ್ಕಾರ ಆದೇಶ ಮಾಡಿದ್ದನ್ನು ಗಮನದಲ್ಲಿಟ್ಟುಕೊಂಡು ಈ ಎಲ್ಲ ಸಮುದಾಯಗಳು ಕೊರ್ಮ, ಕೊರ್ಚ, ವಡ್ಡ, ಬೋವಿ, ಕಿಳಕೆತ, ಶಿಳಿಕೆತ ಎಲ್ಲ ಅಲೆಮಾರಿ ಸಮುದಾಯಗಳನ್ನು BCMನಿಂದ ಪರಿಶಿಷ್ಟ ಜಾತಿಗೆ ಸೇರಿಸಬೇಕು ತಿದ್ದುಪಡಿ ಆದೇಶ ಮಾಡಿದ್ದು ಕೇಂದ್ರ ಸರ್ಕಾರ 1997 ಏಪ್ರಿಲ್ನಲ್ಲಿ. ವಿಶ್ವವಿದ್ಯಾಲಯ ಮಟ್ಟದಾಗ ಯಂತ್ರೋಪಯೋಗ ಅಧ್ಯಯನ ಮಾಡಿ ಪೇರ್ ತಗೋತಕ್ಕಂಥ ಪ್ರಾಧ್ಯಾಪಕರು ಇದನ್ನು ಅಧಿಕೃತವಾಗಿ ಇನ್ the name of ಕುಲಶಾಸ್ತ್ರ, ಟುಟಿಸಮ್ ಅಧ್ಯಯನ ಮಾಡೋದ್ರ ಮೂಲಕ ಅಧಿಕೃತವಾಗಿ ಯಾವ ಜಾತಿ ಎಲ್ಲಿ ಬರ್ತದೆ, ಅದರ ಉದ್ಯೋಗ ಏನು, ಅದ್ರ ಕುಲಾಚಾರ ಏನು, ಅದು ಆಹಾರ ಏನು, ಅದು ವಿಹಾರ ಏನು, ಎಲ್ಲ ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಕೇಂದ್ರ ಸರ್ಕಾರ ಸಬ್ಮಿಟ್ ಮಾಡ್ತಕ್ಕಂಥ ಅಧಿಕಾರಿ ಇರೋದು ಆ್ಯಂಥ್ರೋಪಾಲಜಿಸ್ಟ್. ಸಮಾಜದ ಪಂಚರು ಒಂದು 5 ಮಂದಿ ಆ ಸಮುದಾಯಕ್ಕೆ ಹೋಗಬೇಕು, ಆ ಪಂಚರು ಕೇಳಬೇಕು, ಈ ಸಮುದಾಯ ಯಾವುದು, ಇದರ ಕುಲ, ನೆಲೆ, ಉದ್ಯೋಗ, ಆಚಾರ ವಿಚಾರ ಏನು ಅಂತ ಕೇಳಬೇಕು. ಅವರೆಲ್ಲ ಹೇಳಿದ ಮೇಲೆ ಒಂದು ಬ್ರೀಫ್ ನೋಟ್ ಮಾಡ್ಕೋಬೇಕು. ಅದಕ್ಕೆ ಪಂಚದಸ್ತ ಅಂತ ಕರೀತಾರೆ. ಆ ಪಂಚದಸ್ತಕ್ಕೆ ಅವರೆಲ್ಲ ಫುಲ್ ಹೆಸರು ತೊಗೊಂಡು ಸೈನ್ ಹಾಕ್ಕೊಂಡು ಒಂದು ಬೇಸ್ಡ್ ಆನ್ ಪಂಚದಸ್ತ ತಗೋಬೇಕು, ಅಲ್ಲಿ ಐಡೆಂಟಿಫೈ ಮಾಡಬೇಕು. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಅದು ಜಿಲ್ಲಾ ಉಪನಿರ್ದೇಶಕರಲ್ಲಿ, ತಾಲೂಕಾ ಸಹಾಯಕರಲ್ಲಿ, ಅವರು ಆ ಫೀಲ್ಡಿಗೆ ಹೋಗಬೇಕು, ಮನೆ ಮನೆಗೆ ಭೇಟಿ ಕೊಡಬೇಕು. ಅವರ ಆಹಾರ ವಿಹಾರ, ಅವರ ಮನೆದೇವರು, ಅವರ ಸಂಸ್ಕೃತಿ, ಅವರ ಆಚಾರ ವಿಚಾರ, ಅವ್ರ ಬಟ್ಟೆ ಬರೀ, ಅವ್ರ ಬದುಕಿನ ರೀತಿ ನೀತಿ, ಸಂಪಾದನೆ, ಅವ್ರ ಮನೆ ಮಠ ಎಲ್ಲವನ್ನು ಕೂಲಂಕಷವಾಗಿ ವಿಚಾರಣೆ ಮಾಡಬೇಕು, ರೆಕಾರ್ಡ್ ಮಾಡಬೇಕು. ಅದನ್ನು ತಂದು ಆಯಾ ಜಿಲ್ಲಾಧಿಕಾರಿಗಳಿಗೆ ಸಬ್ಮಿಟ್ ಮಾಡಬೇಕು. This is a rule of law given by Doctor Ambedkar in the name of Indian Constitution. ಭಾರತೀಯ ಸಂವಿಧಾನದ ಹೆಸರಿನಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ತಕ್ಕಂಥ 1500 ಶೆಡ್ಯೂಲ್ ಕಾಸ್ಟ್, 1000 ಶೆಡ್ಯೂಲ್ ಟ್ರೈಬ್ಸ್, ಆ್ಯಂಡ್ 54 ಅಲಿಮಾರಿ ಸಮುದಾಯಕ್ಕೆ ಕೊಟ್ಟಂಥ ಕಾನೂನುಬದ್ಧ ಸಂವಿಧಾನವಾಗಿ ಇರ್ತಕ್ಕಂಥ ಹಕ್ಕು ಮತ್ತು ಬದ್ಧತೆಗಳನ್ನು ಯಾರಿಗೂ ಕಸ್ಕೊಳ್ಳಿಕ್ಕೆ ಅಧಿಕಾರ ಇಲ್ಲ. 1903ರೊಳಗೆ Thurston Edgar sir South Indian caste and tribe ಬಗ್ಗೆ ಪುಸ್ತಕ ಬರೆದಿದ್ದಾರೆ. ಅದಾದಮೇಲೆ 1930ರಾಗ ಮೈಸೂರು ಮಹಾರಾಜ ಅವರೊಂದು ಪುಸ್ತಕ ಬರ್ದಾರೆ, ಎಲ್.ಜಿ. ಹಾವನೂರು. ಅವರಾದ್ಮೇಲೆ ಚಿನ್ನಪ್ಪ ರೆಡ್ಡಿ ಆಯೋಗ, ಅವರಾದ ಮೇಲೆ ಸಿ.ಎಸ್. ದ್ವಾರಕಾನಾಥ್, ಅವರಾದ ಮೇಲೆ Doctor Jagadish, anthropologist and sitting vice chancellor, Kollegal University. ಇವರೆಲ್ಲರೂ 6 ಆಯೋಗದ ರಿಪೋರ್ಟ್ ಕೊಟ್ಟಾರೆ. ಇವರೆಲ್ಲ ರಿಪೋರ್ಟ್ ಪ್ರಕಾರ ಕಿಳೆ ಕ್ಯಾಸ್ಗೆ ಎರಡೂ ಒಂದೇ ಸಮಾನವಾದ ಪದ, ಅಲ್ಲಿ ವ್ಯತ್ಯಾಸ ಇಲ್ಲ. ಶಿಳ್ಳೆ ಖ್ಯಾತ ಅನ್ನತಕ್ಕಂಥದ್ದು ಜಾತಿ, ಕಿಳೆ ಖ್ಯಾತ ಅನ್ನೋದು ಪಾತ್ರಧಾರಿ ಹೆಸರು. ತೊಗಲುಗೊಂಬೆ ಆಟದಾಗ ಕಿಳೆ ಖ್ಯಾತ ಮತ್ತು ಬಂಗಾರಿ ಎರಡು ಪ್ರಧಾನ ಪಾತ್ರಗಳಿವು. ಬಂಗಾರಿ ಅತ್ಯಂತ ಕೀಟ್ಲೆ ಮಾಡ್ತಕ್ಕಂಥ, ಹಾಸ್ಯ ಮಾಡ್ತಕ್ಕಂಥ ಹೆಣ್ಣು ಪಾತ್ರ. ಕಿಳೆ ಖ್ಯಾತಕ್ಕಂಥವಂತ ಈ ಪಾರಿಜಾತದೊಳಗೆ ನಾಟಕದಾಗ ಸಾರಥಿ ಇರ್ತಾನಲ್ಲ, ಮಹಾನ್ ಮಹಾನ್ ಪಾತ್ರಗಳನ್ನ ಸ್ವಾಗತ ಮಾಡೋದು, ಅವ್ರಿಗೆ ಟಿಂಕಲ್ ಮಾಡೋದು, ಮನೋರಂಜನೆ ಕೊಟ್ಟು ಕಲಾವಿದರನ್ನ ಮನರಂಜಿಸತಕ್ಕಂಥ ಕೆಲಸ ಮಾಡ್ತಕ್ಕಂಥವ್ರು ಯಾರು? ದೂತೆ ಅಥವಾ ಸಾರಥಿ ಕೆಲಸ ಮಾಡ್ತಕ್ಕಂಥ ಪಾತ್ರವೇ ಕಿಳ್ಳೆ ಖ್ಯಾತ. ಕಿಳ್ಳೆ ಖ್ಯಾತಕ್ಕಂಥದ್ದು ಮರಾಠಿ ಶಬ್ದ. ಕಿಳ್ಳೆ ಖ್ಯಾತ ಅತ್ಯಂತ ತುಂಟ, ವಿದೂಷಕ, ಹಾಸ್ಯ ಪ್ರಧಾನ ಪಾತ್ರಗಾರಿ ಅಂತಕ್ಕಂಥ ಶಬ್ದ ಕಿಳ್ಳೆ ಖ್ಯಾತ. ಇದು ಗ್ರಾಮೀಣ ಭಾಗದೊಳಗೆ ಅವರ ಪ್ರೊಫೆಷನ್ ನೋಡಿ, ಅವ್ರ ನಾಟ ನೋಡಿ, ಅವರ ಅಕಲೆ ನೋಡಿ ಅವಾಗ ಕಿಳಿಖ್ಯಾತರು ಕಿಳಿಖ್ಯಾತರು ಅಂತ ಕರೀತಾರೆ ವಿನಃ ಅವ್ರ ಅಪ್ಪಿ ತಪ್ಪಿ ಜಾತಿ ಕರೆಯಕ್ಕೆ ಆಗೋದಿಲ್ಲ ಅವ್ರು ಗ್ರಾಮೀಣದವ್ರಿಗೆ. ಆದ್ರೆ ಸರ್ಕಾರಿ ದಾಖಲಾತಿ ಪ್ರಕಾರ ಇವರು ಶಿಳ್ಳೆ ಖ್ಯಾತರು, ಗ್ರಾಮೀಣ ಭಾಗದ ಇವ್ರು ಕರೀತಕ್ಕಂಥದ್ದು ಕೀಳೆ ಖ್ಯಾತರು. ಸಮಸ್ಯೆ ಆಯ್ತಾ? ಅಂದಮೇಲೆ ಕೀಳೆ ಖ್ಯಾತರು ಒಂದೇ, ಶಿಳ್ಳೆ ಖ್ಯಾತರು ಒಂದೇ. ಇದು ನೋಡ್ರಿ, 2014ರ ಸಮಾಜ ಇಲಾಖೆ ಡಾಕ್ಟರ್ PN Thippeswamy ಅವ್ರಿಗೆ ಒಂದು 25 ರೂಪಾಯಿ ಕೊಟ್ಟು ಇಡೀ ಕರ್ನಾಟಕ ಸಂಶೋಧನೆ ಮಾಡಿ ಶಿಳ್ಳಿ ಖ್ಯಾತರು ಯಾರು ಅವ್ರ ಬಗ್ಗೆ ಪುಸ್ತಕ ಬರೆದು ಕೊಟ್ಟಿದ್ದಾರೆ. ಇದ್ರ ಪ್ರಕಾರ ಸ್ವಚ್ಛ ಹೇಳಿದಾರೆ ಅವರು. ಕರ್ನಾಟಕದಾಗ 22 ಜಿಲ್ಲೆ ಸರ್ವೆ ಮಾಡಿದಾರೆ. 22 ಜಿಲ್ಲೆ ಸರ್ವೆ 480 ಹಳ್ಳಿ ಒಳಗೆ 22,000 ಕುಟುಂಬದವ. 22 ಕುಟುಂಬದಾಗ 25,000 ಗಂಡ್ಮಕ್ಳು, 25,200 ಹೆಣ್ಮಕ್ಳು, 30,000 ಯುವಕರು ಪ್ಯೂರ್ಲಿ ಬಿಲಾಂಗ್ಸ್ ಟು ಶಿಳ್ಳೆ ಖ್ಯಾತ್. ಅವರು ಅಲಿಮಾರಿಗಳು. ಇವತ್ತಿಗೆ ಅವ್ರಿಗೆ ಒಂದು ಇಂಚು ಜಾಗ ಇಲ್ಲ, ಮನೆ ಇಲ್ಲ. ಊರು ಹೊರಗಡೆ ಹಾಳು ಕೊಂಪಿ ಒಳಗೆ, ಪಂಚಾಯತಿ ಒಳಗೆ, ಜಿಮ್ದ ಒಳಗೆ ಒಂದು ಟೆಂಟ್ ಹಾಕೊಂಡು ಬದುಕ್ತಾರೆ. ಒಂದು ಊರಾಗ 8 ದಿವಸ ಅಲ್ಲಿ ನಾಟಕ ಮಾಡ್ತಾರೆ. ಅಲ್ಲಿ ಊರವ್ರು ಗೌಡ್ರು ಕೊಟ್ಟಂಥ ಕಾಳು ಕಟ್ಕೊಂಡು ಮತ್ತೆ ಮುಂದಿನ ಪ್ರಯಾಣ ಮಾಡ್ತಾರೆ. ಇಲ್ಲಿ ಒಂದು ಲ್ಯಾಕ್ ಆಫ್ ಯುನಿಟಿ ಇದೆ, ಅಂದರೆ ಒಕ್ಕಟ್ಟಿನ ಕೊರತೆ ಇದೆ. ಯಾಕೆ ಕೊರತೆ ಐತೆ ಅಂತಂದ್ರೆ ಕೇವಲ ಶಿಳ್ಳೆ ಖ್ಯಾತಿಗೆ ಒಂದೇ ಅಲ್ಲ. ಶಿಳ್ಳೆ ಖ್ಯಾತಿಗೆ ಸಂಬಂಧಪಟ್ಟಂಗೆ 5 ಪರ್ಯಾಯ ಪದಗಳು ಬರ್ತಾವೆ. ಒಂದು ಶಿಳ್ಳೆ ಖ್ಯಾತ್, ಕಟಬ, ಕಟ್ಬಾರ್, ಬೆಂಡಬೆಸ್ತ, ಜಾಲ್ಗಾರ್, ಪಾಸಂಗಿ, ಬಾಗಡೆ, ಗೊಂಬೆರಾಮರು, ಇದೆಲ್ಲ ಒಂದೇ ಶಬ್ದ. ಆದ್ರೆ ಪರ್ಯಾಯ ಬೇರೆ ಯಾಕೆ ಬಂದ್ರೆ ಪ್ರಾದೇಶಿಕ ವ್ಯತ್ಯಾಸ. ಇವ್ರು ಬೇಸಿಕಲಿ ಬಂದಿದ್ದು ದಕ್ಷಿಣ ಮುಂಬೈದಿಂದ. ದಕ್ಷಿಣ ಮುಂಬೈದಿಂದ ಗೋದಾವರಿ ಕೃಷ್ಣ ದಾಟಿ ಬಂದು ಕೊಲ್ಲಾಪುರಕ್ಕೆ ಬಂದು ಕೊಲ್ಲಾಪುರದ ಶಿವಾಜಿ ಮಹಾರಾಜದಿಂದ ಆಗ ಹೇಳಿದ್ರಲ್ಲ, ಬೇವುಗಾರಿಕೆ ಮಾಡಲಿಕ್ಕೆ ಇವರು ವೇಷ ಬದಲಾವಣೆ ಮಾಡ್ಕೊಂಡು ಕೆಲವರು ಗೊಂದಗೆರೆಗೆ ಬಂದರು, ಕೆಲವರು ಗೊಂಬೆ ಆಟದಲ್ಲಿ ಬಂದರು, ಕೆಲವರು ಇನ್ನೊಂದು ಪಾತ್ರಕ್ಕೆ ಬಂದರು, ಹಂಚಿಬಿಟ್ರು. ಆ ಶಿವಾಜಿ ಮಹಾರಾಜಿಗೆ ರಷ್ಯ ಕೊಡ್ಲಿಕ್ಕಂತ ಕೊಟ್ಟಂಥ ಜವಂಡಿಯವರು. ಇವರ ಮೂಲ ಭಾಷೆ ಮರಾಠಿ, ಅದು ಅರ್ಧಂಬರ್ಧ ಮರಾಠಿ. ಯಾಕಂದ್ರೆ ಕರ್ನಾಟಕದಾಗ ಹುಟ್ಟಿ ಬೆಳೆದಾರ, ಕನ್ನಡ ಕನ್ನಡ ಪಕ್ಕ ಕನ್ನಡ ಮಾತಾಡ್ತಾರೆ, ಮರಾಠಿ ಅರ್ಧಂಬರ್ಧ ಆಯ್ತು. ಅದಕ್ಕೆ ಅರೆ ಮರಾಠಿ ಅಂತಾರೆ ಇವ್ರಿಗೆ. ಕೇವಲ 96% ಇವರಿಗೆ ಅಕ್ಷರದಿಂದ ವಂಚಿತರಾಗಿದ್ದಾರೆ, 80% ಸರ್ಕಾರದಿಂದ ವಂಚಿತರಾಗಿದ್ದಾರೆ. ಇವತ್ತಿಗೂ ಒಂದು ಮನೆಯಲ್ಲಿ ಇವರಿಗೆ ಯಾರು ಡಾಕ್ಟರ್ ಕಲಬುರ್ಗಿ, ಡಾಕ್ಟರ್ ಕಲಬುರ್ಗಿ ಇದೇ ವೇದಿಕೆ ಮೇಲೆ ಬೇಡ ಜಂಗಮರ ಬಗ್ಗೆ ಅಧಿಕೃತ ಗಂಟಾಶ್ ಹೇಳಿದಾರ. ಆ ಬೇಡ ಜಂಗಮರು ಯಾರಂದ್ರಪ್ಪ ಅಂತಾರೆ ಬಹುರೂಪಿಯರು, ಅವ್ರಿಗೆ ಹೋಗ್ಬೇಕು. ಅವರನ್ನು ವೀರಶೈವ ಜಂಗಮರು ಎಲ್ಲ ಕಲಿಸ್ಕೊಂಡು ಇವತ್ತು ಕರ್ನಾಟಕದಾಗ 1800 ಇಂದ ನೇಮ ಬೇಡ ಜಂಗಮದಲ್ಲಿ ಅವರು ಸರ್ಟಿಫಿಕೇಟ್ ತಗೊಂಡವರು ವೀರಶೈವ ಜಂಗಮರು. ಲಿಂಗಾಯತ ಸಮಾಜದ ಗ್ರೂಪ್ ಹಿಡ್ದಾಗಿದ್ದವರು, ಲಿಂಗಾಯತ ಧರ್ಮ ಕಟ್ಟವರು, ಸಂಸ್ಕೃತಿ ಕೊಟ್ಟವರು. ಆ ಕೆಳವರ್ಗದ ಅವಕಾಶಗಳನ್ನ ಕಿತ್ಕೊಂಡು ಇವತ್ತು ರಾಜ ರೋಷವಾಗಿ ಅವಚಾರ ಮಾಡ್ತಾರೆ. ಇದನ್ನು ಕೇಳ್ತಕ್ಕಂಥ ಕೆಪಾಸಿಟಿ ಯಾರಿಗೂ ಇಲ್ಲ, because of vote bank.